ಗಳಾದ ಬೆಂಗಳೂರು, ಮೈಸೂರು, ಮಂಗಳೂರಿನಿಂದ Uttara Karnataka ಕ್ಕೆ ಸಂಚರಿಸುವ ಎಂಟು ರೈಲುಗಳು ರದ್ದಾಗಿವೆ. Railway ಕಾಮಗಾರಿ ಹಿನ್ನೆಲೆ ತಾತ್ಕಾಲಿಕವಾಗಿ ರದ್ದು ಮಾಡಲಾಗಿದೆ ಎಂದು ನೈಋತ್ಯ Railway ಇಲಾಖೆ ತಿಳಿಸಿದೆ. ಈ ಬಗ್ಗೆ ಮಾಹಿತಿ ನೀಡಿದ Railway, ಬಾಗಲಕೋಟೆ ವಿಜಯಪುರ ಮಾರ್ಗದ ಕೊಡಗಿ ಕೊಡಗಿ ನಿಲ್ದಾಣ ಸಮೀಪದಲ್ಲಿ Railway ಕಾಮಗಾರಿ ನಡೆಸಲಾಗ್ತಾ ಇದೆ. ಈ ಹಿನ್ನೆಲೆ ನಿಗದಿತ ದಿನಾಂಕಗಳಂದು ಎಂಟು ರೈಲುಗಳ ಸಂಚಾರ ವ್ಯತ್ಯಯವಾಗಲಿದೆ ಎಂದು ಮಾಹಿತಿ ನೀಡಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೆ ಹುಬ್ಬಳ್ಳಿ ವಿಜಯಪುರ ಎಕ್ಸ್ಪ್ರೆಸ್ ಸಂಚಾರವು ಬಾಗಲಕೋಟೆ ವಿಜಯಪುರ ನಡುವೆ ರದ್ದಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೆ ವಿಜಯಪುರ ಹುಬ್ಬಳ್ಳಿ ಎಕ್ಸ್ಪ್ರೆಸ್ ಸಂಚಾರವು ವಿಜಯಪುರ ಬಾಗಲಕೋಟೆ ನಡುವೆ ರದ್ದು ಮಾಡಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೆ ವಿಜಯಪುರ ಮಂಗಳೂರು ಸೆಂಟ್ರಲ್ ಎಕ್ಸ್ಪ್ರೆಸ್ ಸಂಚಾರವು ವಿಜಯಪುರ ಬಾಗಲಕೋಟೆ ನಡುವೆ ರದ್ದು ಮಾಡಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೆ ಬಾಗಲಕೋಟೆ ಮೈಸೂರು ಎಕ್ಸ್ಪ್ರೆಸ್ ಸಂಚಾರವು ಬಾಗಲಕೋಟೆ ಮೈಸೂರು ನಡುವೆ ರದ್ದು ರದ್ದಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೆ ವಿಜಯಪುರ ಯಶವಂತಪುರ ಎಕ್ಸ್ಪ್ರೆಸ್ ಸಂಚಾರವು ವಿಜಯಪುರ ಗದಗ ನಡುವೆ ರದ್ದು ರದ್ದಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ಮಂಗಳೂರು ಸೆಂಟ್ರಲ್ ವಿಜಯಪುರ ಎಕ್ಸ್ಪ್ರೆಸ್ ಸಂಚಾರವು ಬಾಗಲಕೋಟೆ ವಿಜಯಪುರ ನಡುವೆ ರದ್ದಾಗಿದೆ. ಇನ್ನು ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ಮೈಸೂರು ಬಾಗಲಕೋಟೆ ಎಕ್ಸ್ಪ್ರೆಸ್ ಸಂಚಾರವು ಬಾಗಲಕೋಟೆ ವಿಜಯಪುರ ನಡುವೆ ರದ್ದು ಮಾಡಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ಯಶವಂತಪುರ ವಿಜಯಪುರ ಎಕ್ಸ್ಪ್ರೆಸ್ ಗದಗ ವಿಜಯಪುರ ನಡುವೆ ರದ್ದು ಮಾಡಲಾಗಿದೆ. ಸೊಲ್ಲಾಪುರ ಹೊಸಪೇಟೆ ಎಕ್ಸ್ಪ್ರೆಸ್ ಮಾರ್ಗ ಮಧ್ಯೆ ನಲವತ್ತೈದು ನಿಮಿಷ ತಡವಾಗಿ ಸಂಚಾರ ಮಾಡಲಿದೆ. ಕರ್ನಾಟಕದ ಪ್ರಮುಖ ನಗರಗಳಾದ ಬೆಂಗಳೂರು, ಮೈಸೂರು, ಮಂಗಳೂರಿನಿಂದ Uttara Karnataka ಕ್ಕೆ ಸಂಚರಿಸುವ ಎಂಟು ರೈಲುಗಳು ರದ್ದಾಗಿವೆ. Railway ಕಾಮಗಾರಿ ಹಿನ್ನೆಲೆ ತಾತ್ಕಾಲಿಕವಾಗಿ ರದ್ದು ಮಾಡಲಾಗಿದೆ ಎಂದು ರೈ ನೈಋತ್ಯ Railway ಇಲಾಖೆ ತಿಳಿಸಿದೆ. ಈ ಬಗ್ಗೆ ಮಾಹಿತಿ ನೀಡಿದಂತಹ Railway ಇಲಾಖೆ, ಬಾಗಲಕೋಟೆ ವಿಜಯಪುರ ಮಾರ್ಗದ ಕೊಡಗಿ ನಿಲ್ದಾಣ ಸಮೀಪದಲ್ಲಿ Railway ಕಾಮಗಾರಿ ನಡೆಸಲಾಗ್ತಾ ಇದೆ. ಈ ಹಿನ್ನೆಲೆ ನಿಗದಿತ ದಿನಾಂಕಗಳಂದು ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೆ ಎಂಟು ರೈಲುಗಳ ಸಂಚಾರ ವ್ಯತ್ಯಯವಾಗಲಿದೆ ಎಂದು ಮಾಹಿತಿ ನೀಡಿದೆ.